Hi hello friends, welcome back to Shubhodaya channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನಿವತ್ತು ಆಫೀಸಿಂದ ಬಂದಮೇಲೆ ನೈಟ್ ವ್ಲಾಗ್ ಮಾಡೋದಕ್ಕೆ ಶುರು ಮಾಡಿದೆ. ಆಫೀಸಿಂದ ಬಂದು ಫ್ರೆಶಪ್ ಆಗಿ ದೇವರಿಗೆ ಸಂಜೆ ದೀಪ ಹಚ್ಚಿ ಅದಾದಮೇಲೆ ನಾನು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬೆಳಗ್ಗೆನೇ ಪ್ಲ್ಯಾನ್ ಮಾಡಿದ್ದೆ. ಆ್ಯಕ್ಚುಲಿ ನಮ್ಮ ಮನೆ ಹತ್ರ ದೇವರನ್ನ ಕೂರಿಸಿದ್ದಾರೆ. Three days, Thursday, Friday, Saturday three days ದೇವ್ರನ್ನ ಕೂರಿಸಿರ್ತಾರೆ. ಸೊ ಹಾಗಾಗಿ ಮೂರು ದಿನದಲ್ಲಿ ಒಂದು ದಿನ ಆದರೂ ದೇವ್ರನ್ನ ನೋಡ್ಕೊಂಡು ಬರೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಟೆ. ಮನೆ ಹತ್ರದಲ್ಲೇ ಇರೋ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ. ರಾಘು ಕೂಡ ಬರ್ತೀನಿ ಅಂತ ಹೇಳಿದರು, ಬಟ್ ಅವ್ರು ಇವತ್ತು ಬರೋದು ಆಫೀಸಿಂದ ತಡ ಆಗುತ್ತೆ, ಸೊ ನೀನು ಹೋಗ್ಬಾ ಅಂತ ಹೇಳಿದ್ರು. ಹಾಗಾಗಿ ನಾನು ಒಬ್ಬಳೇ ಹೊರಟೆ. ದೇವಸ್ಥಾನದಲ್ಲಂತೂ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಮುಸ್ಕಿನ ಜೋಳದ ತೆನೆ ಬರುತ್ತಲ್ಲ, ಅದರಲ್ಲಿ ದೇವಸ್ಥಾನದ ಮುಂದೆ ಎಲ್ಲ ಬ್ಯೂಟಿಫುಲ್ಲಾಗಿ ಡೆಕೋರೇಟ್ ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಇದೇ ದೇವಸ್ಥಾನದ ಮುಂದೆಗಡೆ ಇರೋ ಜಾಗದಲ್ಲಿ ದೇವ್ರನ್ನ ಕೂರಿಸಿದ್ರಿಂದ ಜನ ತುಂಬ ಕಡಿಮೆ ಇದ್ದರು ದೇವಸ್ಥಾನದೊಳಗಡೆ. ಸೊ ನಾನು ಕೂಡ ಪೂಜೆ ಮುಗಿಸ್ಕೊಂಡು ದೇವ್ರನ್ನ ನೋಡೋದಕ್ಕೆ ಅಂತ ಹೊರಗಡೆ ಹೋದೆ. ದೇವಸ್ಥಾನದಿಂದ ಹೊರಗಡೆ ಮಕ್ಕಳು ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದರು. ಕೆಲವು ಮಕ್ಕಳಂತೂ ದೇವ್ರ ಕಾಸ್ಟ್ಯೂಮ್ ಎಲ್ಲ ಹಾಕ್ಕೊಂಡು ತುಂಬ ಬ್ಯೂಟಿಫುಲ್ಲಾಗಿ ರೆಡಿ ಆಗ್ತಾಯಿದ್ರು. ಅದರಲ್ಲಿ ನನಗೆ ಈ ಕಾಸ್ಟ್ಯೂಮ್ ತುಂಬಾ ಇಷ್ಟ ಆಗಿ ಒಂದು ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ಕಾಂತಾರ ಮೂವಿಯಲ್ಲಿ ಬರೋ ಥರ ಕಾಸ್ಟ್ಯೂಮ್ ಕೂಡ ಹಾಕಿದ್ರು. ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ. ಬೇರೆ ಬೇರೆ ದೇವ್ರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಕೂರಿಸ್ತಾರೆ. ಸರ್ಕಲ್ ಮಾರಮ್ಮ, ಅಣ್ಣಮ್ಮ ದೇವರು ಈ ರೀತಿ ಎಲ್ಲ. ಈ ತ್ರೀ ಡೇಸು ರೆಗ್ಯುಲರಾಗಿ ಫಂಕ್ಷನ್ಸ್ ಎಲ್ಲ ಮಾಡ್ತಾರೆ ಮತ್ತು ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ಇರುತ್ತೆ. ಅನ್ನ ಸಂತರ್ಪಣೆ ಕೂಡ ಕಂಟಿನ್ಯೂಸ್ ಆಗಿ ಮಾಡ್ತಿರ್ತಾರೆ. ಎಲ್ಲರೂ ಕೂಡ ಪ್ರಸಾದನ ತಗೊಂಡು ತಿನ್ಕೊಂಡು ಹೋಗ್ತಾ ಇರ್ತಾರೆ. ಈ ಥರ ದೇವಸ್ಥಾನಕ್ಕೆ ಹೋಗೋದ್ರಿಂದ ಮನಸ್ಸು ಕೂಡ ಪ್ರಶಾಂತವಾಗಿರುತ್ತೆ. ಒಂದು ರೀತಿ ಏನೋ ಒಂಥರ ಸಮಾಧಾನ, ಖುಷಿ ಇರುತ್ತೆ. ನಾನಂತೂ ಟೈಮ್ ಸಿಕ್ಕಿದಾಗಲೆಲ್ಲ ಮತ್ತು ಈ ರೀತಿ ಏನಾದರೂ ಸ್ಪೆಷಲ್ ಡೇಸ್ ಇದ್ದಾಗಲೆಲ್ಲ ದೇವಸ್ಥಾನಕ್ಕೆ ತಪ್ಪದೆ ಅಂತೂ ಹೋಗ್ತಾನೆ ಇರ್ತೀನಿ. ದೇವ್ರಿಗೆ ಕೈ ಮುಗಿದು ಪ್ರಸಾದ ಇಸ್ಕೊಂಡು ಹೊರಟೆ. ರೋಡೆಲ್ಲ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನಾವಿರೋ ಏರಿಯಾ ಎಲ್ಲ ಡೆಕೋರೇಟ್ ಮಾಡಿಬಿಟ್ಟಿದ್ರು ಲೈಟಿಂಗ್ಸಿಂದ. ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಬಂದೆ. ಇವತ್ತು ಅಡುಗೆ ಕೂಡ ಮಾಡೋದಿರಲಿಲ್ಲ, ಯಾಕಂದರೆ ಬೆಳಗ್ಗೆನೇ ಡಿನ್ನರ್ಗೂ ಸೇರಿ ಮಾಡಿಟ್ಟು ಹೋಗಿದ್ದೆ. ಕೆಲವೊಂದು ಸತಿ ಸಾಂಬಾರು ತಿಂಡಿ ಎಲ್ಲ ಬೆಳಗ್ಗೆನೇ ಮಾಡಿಟ್ಟು ಹೋಗ್ತೀನಿ. ಹಾಗಾಗಿ ನೈಟ್ ಬಂದು ಮುದ್ದೆನೋ ಚಪಾತಿನೋ ಮಾಡಿಕೊಂಡ್ರೆ ನಮಗೂ ಕೂಡ ಈಸಿ ಆಗುತ್ತೆ ಅಂತೇಳಿ.
ಸ್ಕೂಲಿಗೆ ರಜೆ ಇದ್ದಿದ್ದರಿಂದ ನನ್ನ ಮಗ ಕೂಡ ಇರಲಿಲ್ಲ, ಹಾಗಾಗಿ ನಾನು ಕೂಡ ಸ್ವಲ್ಪ ಫ್ರೀ ಆಗಿದ್ದೆ. ಈ ಥರ ಫ್ರೀ ಟೈಮಲ್ಲಿ ನನ್ನ ಸಣ್ಣ ಪುಟ್ಟ ಕೆಲಸಗಳು ಏನೇನಿರುತ್ತೆ, ಪೆಂಡಿಂಗ್ ವರ್ಕ್ ಏನೇನಿರುತ್ತೆ ಅದನ್ನೆಲ್ಲನೂ ಮುಗಿಸ್ಕೊಂಡ್ಬಿಡ್ತೀನಿ. ದೇವಸ್ಥಾನದಿಂದ ಬಂದಿದ ತಕ್ಷಣ ಫಸ್ಟು ತಲೆಗೆ ಎಣ್ಣೆ ಹಚ್ಕೊಂಡೆ. ಆಫೀಸ್ ವರ್ಕ್ ಮಧ್ಯೆ ಕೆಲವೊಂದು ಸತಿ ಎಣ್ಣೆ ಹಚ್ಕೊಳ್ಳೋದೇ ಇಲ್ಲ. ಎಷ್ಟೋ ಸತಿ ಅನ್ಕೋತೀನಿ ವೀಕ್ಲಿ ಥ್ರೈಸ್ ಅಥವಾ ಫೋರ್ ಟೈಮ್ಸ್ ತಲೆಗೆ ಎಣ್ಣೆ ಹಚ್ಕೋಬೇಕು ಅಂತ. ಬಟ್ ಮಧ್ಯ ಮಧ್ಯ ಏನಾದರೂ ಒಂದು ಆಗಿಬಿಟ್ಟು ಬೆಳಗ್ಗೆ ಲೇಟಾಗಿ ಎದ್ದೇಳೋದು ಅಥವಾ ಏನೋ ಒಂದು ವರ್ಕ್ ಇರುತ್ತೆ ಅಂತ ತಲೆಗೆ ರೆಗ್ಯುಲರಾಗಿ ಎಣ್ಣೆ ಹಚ್ಚೋದಕ್ಕೆ ಆಗಲ್ಲ. ಮನೆಯಲ್ಲಿ ರೇಷನ್ ಕೂಡ ಖಾಲಿಯಾಗಿ ಹೋಗಿತ್ತು. ಹಿಂದಿನ ದಿನ ನಾನು ರಾಘು ಡಿಮಾರ್ಟ್ಗೆ ಹೋಗಿದ್ವಿ. ಹಿಂದಿನ ದಿನ ತಂದಿದ್ದ ರೇಷನ್ನೆಲ್ಲ ಹಾಗೆ ಹರಡ್ಬಿಟ್ಟಿದ್ದೆ. ಸೊ ಇವತ್ತು ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಎತ್ತಿಟ್ಕೋತಿದ್ದೀನಿ. ನಾನು ರೇಷನ್ ಖಾಲಿ ಆದಂಗೆಲ್ಲ ಲಿಸ್ಟ್ ಮಾಡಿ ಇಟ್ಟಿರ್ತೀನಿ. ಒಂದು ಸತಿ ಹೋಗಿ ತೊಗೊಂಡು ಬರ್ತೀವಿ. ಅದೇನು ಒಂದು ಮಂತ್ಲಿ ಒನ್ಸು ಅಥವಾ ಟೂ ಮಂತ್ಸಿಗೆ ಒಂದು ಸರ್ತಿ ಆ ರೀತಿ ಏನಿಲ್ಲ. ಯಾವಾಗ ಯಾವಾಗ ಖಾಲಿ ಆಗುತ್ತೆ ಆವಾಗ ನಮಗೆ ನಿಯರ್ ಬೈ ಇರೋ ಸ್ಟೋರಲ್ಲಿ ಹೋಗಿ ತರ್ತೀವಿ. ಕೆಲವೊಂದು ಸತಿ ಡಿಮಾರ್ಟಲ್ಲಿ ತರ್ತೀವಿ, ಕೆಲವೊಂದು ಸರ್ತಿ ಮನೆ ಹತ್ರನೇ ಒಂದು ಹೋಲ್ಸೇಲ್ ಶಾಪ್ ಇದೆ, ಅಲ್ಲಿ ಕೂಡ ತೊಗೊಂಡು ಬರ್ತಾರೆ ನನ್ನ ಹಸ್ಬೆಂಡು. ಇನ್ನೊಂದು ಕೆಲವೊಂದು ಸರ್ತಿ ನಾವು ಲುಲು ಮಾಲ್ಗೆ ಹೋದರೆ, ಮಂತ್ರಿ ಮಾಲ್ಗೆ ಹೋದರೆ, ಸೊ ಎಲ್ಲಿ ಹೋಗ್ತೀವಿ ಅಲ್ಲಿ ಹೋಗಿ ತೊಗೊಂಡು ಬರ್ತೀವಿ. ಯುಗು ಮನೇಲಿ ಇಲ್ಲದೇ ಇದ್ದಿದ್ದರಿಂದ ತುಂಬ ಬೋರಿಂಗ್ ಅನ್ನಿಸ್ತಾಯಿತ್ತು. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಟಿ ವಿ ನೋಡೋಣ ಅಂತ ಕೂಡ ಟಿ ವಿ ಆನ್ ಮಾಡಿಕೊಂಡೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾನಿವತ್ತೆದ್ದಾಗ ಸುಮಾರು ಆರು ಗಂಟೆ ಟೈಮ್ ಆಗಿತ್ತು. ಸ್ವಲ್ಪ ನಿಧಾನವಾಗಿ ಎದ್ದೆ. ನಾನು ಬಾಲ್ಕನಿನಲ್ಲಿ ಕೆಲವೊಂದು ಗಿಡಗಳನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ನೀರು ಹಾಕ್ಬಿಡ್ತೀನಿ. ಇದಾದಮೇಲೆ ನನ್ನ regular morning routine work start ಆಗುತ್ತೆ. ಇವತ್ತು ಸ್ವಲ್ಪ ಬಟ್ಟೆ ಕೂಡ ವಾಶ್ ಮಾಡೋದಿತ್ತು, ಅದನ್ನು ಕೂಡ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಹೋಗೋಣ. ಬೆಳಗ್ಗೆನೇ ಹಾಕ್ಬಿಟ್ಟು ಹೋದರೆ ಮೇಲ್ಗಡೆ ಒಣ್ಕೊಂಡಿರುತ್ತೆ, ಸಂಜೆ ಬರೋ ಅಷ್ಟೊತ್ತಿಗೆ ಕಂಪ್ಲೀಟ್ ಡ್ರೈ ಆಗಿರುತ್ತೆ. ಸೊ ಆಮೇಲೆ ಬಂದು ಎತ್ತಿಟ್ಕೊಂಡು ಮಡ್ಚಿಟ್ಕೋಬೋದು. ಸೊ ಹಾಗಾಗಿ ಬೆಳಗ್ಗೆ ಅಷ್ಟೊತ್ತಿಗೆನೇ ನಾನು ಬಟ್ಟೆ ವಾಶ್ಗೆ ಹಾಕ್ಬಿಡ್ತೀನಿ. ಬಟ್ಟೆನೆಲ್ಲ ವಾಶ್ಗೆ ಹಾಕಿ ಒಂದು ಲೋಟ ನೀರು ಕಾಯಿಸ್ಕೊಂಡು ಕುಡಿದೆ. ಬೆಳಗ್ಗೆ ಹೊತ್ತು ಉಗುರು ಬೆಚ್ಚಗಿನ ನೀರು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಾದಮೇಲೆ ನಾನು ಹಿಂದಿನ ದಿನ ಪಾತ್ರೆ ಯಾವುದನ್ನು ಉಜ್ಜಿರಲಿಲ್ಲ, ಎಲ್ಲ ಹಾಗೆ ಸಿಂಕಲ್ಲೇ ಹಾಕ್ಬಿಟ್ಟು ಮಲ್ಕೊಂಡಿದ್ದೆ. ಸೊ ಹಾಗಾಗಿ ಜಾಸ್ತಿ ಪಾತ್ರೆನೇ ಇತ್ತು, ಅದನ್ನೆಲ್ಲ ಉಜ್ಜಿ ಅದದ್ರ ಜಾಗಕ್ಕೆ ಎತ್ತಿಟ್ಟೆ. ನನ್ನ ಮಗನಿಗೆ ಸ್ಕೂಲಿದ್ದಾಗ ಆ್ಯಂಡ್ ನನ್ನ ಮಗ ಮನೇಲಿದ್ದವಾಗ ನಾವು ಬೆಳಗ್ಗೆ ಹೊತ್ತು ಇಷ್ಟೆಲ್ಲ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ. ಹಿಂದಿನ ದಿನವೇ ಎಲ್ಲನೂ ಕ್ಲೀನ್ ಮಾಡಿ, ಮನೆಯೂ ಕೂಡ ಕ್ಲೀನ್ ಮಾಡಿ, ನಾಳೆಗೆ ಏನು ತಿಂಡಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ರೆ ಮಾತ್ರ ನಾವು ಬೆಳಗ್ಗೆ ಆರಾಮಾಗಿ ಅವನ್ನೂ ಕಳಿಸಿ ನಾವು ಕೂಡ ಆಫೀಸ್ಗೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಆವತ್ತಿನ ಡೇ ಎಂಟೈರ್ ಡೇ ಅಂತೂ ಕೊಲ್ಯಾಪ್ಸ್ ಆಗೋಗ್ಬಿಡುತ್ತೆ ನಮ್ಮದು. ಯುಗು ಇದ್ದಾಗಲೇ ಮಾರ್ನಿಂಗ್ ರೊಟೀನ್ ನಮ್ಮದು ಬೇರೆ ಥರ ಇರುತ್ತೆ. ಕಿಚನೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಆಗಲೇ ಬೆಳಕಾಗೋಗಿ ಬಿಟ್ಟಿತ್ತು. ಸೊ ನಾವಿರೋ ಮನೆಯಲ್ಲಿ ತುಂಬ ದೊಡ್ಡ ದೊಡ್ಡ ವಿಂಡೋಸ್ ಎಲ್ಲ ಇರೋದ್ರಿಂದ ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ. ನಾನೊಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದ್ರೆ ಬೆಳಗ್ಗೆ ಹೊತ್ತು ಸ್ವಲ್ಪ ಸಮಾಧಾನ ನನಗೆ, ಸ್ವಲ್ಪ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ ಆ್ಯಂಡ್ ಆ್ಯಕ್ಟಿವ್ ಕೂಡ ಆಗ್ತೀನಿ. ಇರೋ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ನನಗೆ ಈಸಿ ಕೂಡ ಆಗುತ್ತೆ.
ನನಗೆ ಕಾಫಿ ಅಂದರೆ ತುಂಬಾ ಇಷ್ಟ. ನನಗೆ ಒಂಥರ ಅಡಿಕ್ಷನ್ ಕೂಡ ಇದೆ. ಬೆಳಗ್ಗೆ ಆ್ಯಂಡ್ ನೈಟು ಕಾಫಿ ಅಂತೂ ಬೇಕೇ ಬೇಕು. ಮನೆ ಕಸ ಗುಡಿಸೋದು, ನೆಲ ಒರೆಸೋದು ಕೆಲಸ ಕೂಡ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡೆ. ಮನೆ ಆ್ಯಕ್ಚುಲಿ ನೀಟಾಗೇ ಇತ್ತು. ಯುಗಾಂತ್ ಇಲ್ಲ ಅಂತಂದರೆ ಅದಾದ್ರ ವಸ್ತು ಅದೇ ಅದೇ ಜಾಗದಲ್ಲಿ ಇರುತ್ತೆ. ಸೊ ಹಾಗಾಗಿ ಏನೂ ಎತ್ತಿಡೋದು ಇರಲ್ಲ ಆ್ಯಂಡ್ ಕೆಲಸ ಕೂಡ ತುಂಬಾ ಕಡಿಮೆ ಇರುತ್ತೆ, ಎಲ್ಲ ನೀಟಾಗೇ ಇರುತ್ತೆ. ಸೊ ಹಾಗಾಗಿ ಬೇಗ ಬೇಗ ನನ್ನ ಕೆಲಸ ಕೂಡ ಮುಗೀತು. ಇಲ್ಲ ಕಸನೆಲ್ಲ ಎಲ್ಲ ಮಾಡಿ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡಬೇಕಿತ್ತು. ಸೊ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡಿದೆ. ಇವತ್ತು ಸ್ವಲ್ಪ ದೇವ್ರ ಪಾತ್ರೆ ಕೂಡ ಉಜ್ಜಬೇಕಿತ್ತು. ಹಾಗಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಪಾತ್ರೆ ಎಲ್ಲ ಉಜ್ಜಿ, ದೇವ್ರಿಗೆ ದೀಪ ಕೂಡ ಹಚ್ಚಿ, ಬ್ರೇಕ್ಫಾಸ್ಟು ಇವತ್ತು ಪುಳಿಯೋಗರೆ ಮಾಡಿದ್ವಿ. ಅದನ್ನು ಕೂಡ ಇಬ್ಬರು ತಿಂದ್ಕೊಂಡು ಆಫೀಸ್ಗೆ ಹೋಗೋದಕ್ಕೆ ರೆಡಿ ಆದ್ವಿ. ಆಫೀಸ್ ಮುಗಿಸಿ ಮನೆಗೆ ಬರಬೇಕಾದ್ರೆ ಯಾಕೋ ವಡಾಪಾವ್ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ನಿಯರ್ ಬೈ ಇರೋ ಶಾಪಲ್ಲಿ ವಡಾಪಾವ್ ತೊಗೊಂಡು ಬಂದು ನೈಟ್ಗೆ ಡಿನ್ನರ್ಗೆ ಅದನ್ನೇ ತಿಂದು ಇವತ್ತಿನ ದಿನ ಎಂಡ್ ಮಾಡಿದ್ವಿ. ಸೊ ಇವತ್ತಿನ ನನ್ನ ವ್ಲಾಗ್ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ.